ಟೈಮ್ ಎಷ್ಟು ಹೊತ್ತಾತು, ಇನ್ನೂ ಬರತ್ತಿಲ್ಲಲ್ಲ ಈಕಿ. ಕೃತಿಕಾ, ಎಲ್ಲುಂಟಿ?
ನಾ ಇಲ್ಲ ಪ್ಯಾಟಾಗ ಹೊಂಟೇನಿ.
ಪೇಟ್ಯಾಗ ಒಬ್ಬಕ್ಕೆ?
ಹ್ಞೂ ಹಾಂ, ಒಬ್ಬಾಕಿನ ಹೊಂಟೇನಿ.
ನಾನು ನಿಂಗೇನು ಹೇಳಬೇಕು?
ನೀ ಏನು ಹೇಳ್ತಿ ಅಂತ ನಂಗೆ ಗೊತ್ತೈತಿ, ನೀ ಏನು ಹೇಳೋದು ಬೇಕಾಗಿಲ್ಲ ನಂಗೆ.
ನಿನ್ಗೆ ಹೆಂಗೆ ಗೊತ್ತಾತ್ ನಾ ಹೇಳು?
ನಂಗೆ ಗೊತ್ತಿರುತ್ತೆ, ಹಂಗೆ ಎಲ್ಲ ಗೊತ್ತಿರುತ್ತೆ ನಂಗೆ.
ಹೇಳ್ತೀನಿ ಕೇಳ.
ಹಾಂ ಹೇಳು, ಏನಾಯ್ತು?
I love you.
ಹಾಂ, ಲವ್ವ?
ಹ್ಞೂ
ಈ ಲವ್ವ ಪವ್ವ ಎಲ್ಲ ನನಗೆಲ್ಲ ಇಷ್ಟ ಆಗಂಗಿಲ್ಲ.
ಇಷ್ಟ ಆಗಂಗಿಲ್ಲ ನನಗೆ.
ಹಾಂ,
ರಗಡ್ ಹುಡುಗ್ಯಾರ ಅದಾರ, ಕಾಲೇಜ್ ಮುಂದೆ ನಿಂತಾರ, ದುನಿಯಾದ ಹುಡುಗ್ಯಾರ ಬೀಳ್ತಾರೆ. ಸುಮ್ಮ ನಮ್ಮ ಮನೆ ಹಾಕಿದಿ ಅಂತೇಳಿ ಲವ್ ಮಾಡತ್ತನ. I love you.
ನಂಗೆ ಆಲ್ರೆಡಿ ಒಬ್ಬ ಲವರ್ ಅದಾನು.
ದಿನ ಮತ್ತೆ ಹೋಗಾಕ ಬರ ನಾನು ನೋಡಿ ನಗ್ತೀಯಲ್ಲ.
ಅಯ್ಯೋ, ಒಂದೊಂದು ಹುಡುಗ ಅದಾನಂತ ನೋಡಿ ನಗ್ತೀನಿ ಅಷ್ಟ.
ನೋಡು, ನಿನಗೆ ಲಾಸ್ಟ್ ಚಾನ್ಸ್ ಕೊಡ್ತೀನಿ. ಸುಮ್ಮ ನನ್ನಂಥ ಒಳ್ಳೆ ಹುಡುಗಿ ಸಿಗಂಗಿಲ್ಲ ನಿನಗೆ. ಕಣ್ಣು ಮುಚ್ಚಿ ಸುಮ್ಮ ಹ್ಞೂ ಅಂದ್ಬಿಡು, ನಿನ್ನ ಅದೃಷ್ಟದ ಬಾಗಿಲ ತೆಗೆದು ಬಿಡ್ತೈತಿ.
ನಮ್ಮ ಹುಡುಗ ನೀ ನೋಡಿದಂದ್ರೆ ಹೊಟ್ಟೆ ಉರ್ಕೊಂಡು ಸಾಯ್ತಿ.
ಹೆಂಗದ ನಿಮ್ಮ ಹುಡುಗ?
ನಮ್ಮ ಹುಡುಗ ಭಾರಿ ಗಿಚ್ಚದಾನ.
ಅವ ಗಿಚ್ಚಿರ್ಬೋದು, ನಾ ಫುಲ್ ಪಚ್ಚ ಅದನ್ನ.
ನನಗೆ ಪಚ್ ಬೇಡ, ನನಗೆ ಗಿಚ್ಚ ಬೇಕು.
ಗುಟ್ಕಾ ತಿಂದು ಪಾಚ್ ಪೀಚ್ ಉಗಳಾರ ಬೇಕಣ.
ಹ್ಞೂ,
ನೀನು ನೋಡ್ತಿರ್ಬೇಕಾದ್ರೆ ಇವತ್ತಿಂದ ಇವತ್ತ ಈಗಿಂದ ಈಗ ನಿನಗಿಂತ ತಿಂಡಿಲ್ಲ ಹುಡುಗಿನ ಪಟಾಯಿಸಿ ನಿನ್ನ ಹೊಟ್ಟೆ ಉರ್ಸ್ಲಿಲ್ಲ, ನನ್ನ ಹೆಸರ ಬೇರೆ ಮತ್ತೆ.
ನಾ ಅಂತೂ ಹೊಟ್ಟೆ ಉರ್ಕೋಲ್ಲ, ನೀನೇ ನಮ್ಮ ಹುಡುಗ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ತಿ.
ಹಂಗದಾನ ಕೋನು ನೇ ಬಾಂದ್ರಿಕ ಬಚ್ಚ.
ಹಂಗದ ನಮ್ಮ ಹುಡುಗ.
ಅರವಿಂದ,
ಗೋವಿಂದ?
ನೀನು ಇಲ್ಲಿ?
ಹಲೋ, ನೀ ಯಾಕಿಲ್ಲ ಗೋವಿಂದ?
ಕೃತಿಕಾಗ ಪ್ರಪೋಸ್ ಮಾಡಕ್ಕೆ ಬಂದಿನಿ. ಅವ್ನು ಅವ್ನು ಯಾವ ಪಟಾಶನತ್ತು ಮಗ ಬೈದನಕ್ಕೇನು ನಾವು, ನೀನು ಬೆನ್ನತ್ತಿ ನಾನು ಬೆನ್ನತ್ತೀನಿ, ಯಾರಿಗೆ ಬಿದ್ದಿಲ್ಲಕ್ಕೆ ಅವ್ಯಾವ ಹೋಲ್ ಸುಮ್ಮಗ ತಂದ
ಹಾಂ, ಏ ಬೈಬೇಡ ವಾ. ಏ ಬೈಬೇಡ ಪಾಪ, ಹಂಗ್ಯಾಕೆ ಬೇಕತಿ?
ಬೈ ಬೈಯಾಕ ಅನ್ನೋದಲ್ಲ, ಅವ ನನ್ನ ಕೈಯಾಗ ಸಿಕ್ಕತ್ತೇಳಿ ಕಾರಣ ತುಂಬ್ತಾನ ಅವಂಗ.
ಹಂಗೆಲ್ಲ ಇನ್ನೊಬ್ರಿಗೆ ಗೊತ್ತಿಲ್ಲ, ಯಾಕೆ ಬೈತಿ ಹೇಳು?
ಮತ್ತೇನು ತಿಂಗಳಾನಗಟ್ಲೆ ಎರಡೆರಡು ಮೂರು ಮೂರು ತಿಂಗಳಗಟ್ಲೆ ಬೆನ್ನ ಹತ್ತಿರ್ತೀವಿ, ನೀನು ನೋಡ್ರಿ ವರ್ಷಗಟ್ಲೆ ಬೆನ್ನ ಹತ್ತಿ, ನಿನಗೂ ಸುದ್ದಾಗಿಲ್ಲ ಅಂತ ಹೇಳಿದಿ.
ಏ ಅವ್ನು ನಾನೇನು
ಏನು ಹೇಳಕತ್ತೀವೋ? Is she oh my god, ಏನು ಇದು ಅರವಿಂದ, ಯಾವಾಗಾತು ಇದೆಲ್ಲ ಗದ್ಲ?
Yes yes.
ಅದು ಗೋವಿಂದ ಭಾಳ ದಿವಸ ಆಗ್ಯದ,
ಹೆಂಗೋ ಮತ್ತೆ ದಿನ ನೋಡ್ತೀನಿ ನಾನು ನೋಡಿ ನಗ್ತಾಳತ್ ನಾ ಕನ್ಫ್ಯೂಸ್ ಆಕಿದ್ನಿ.
ಅದ ಸುಮ್ಮ ನಾನು ಮುಚ್ಚಿಟ್ಟಿನಿ ಗೋವಿಂದ.
ಏನು ಮುಚ್ಚಿಡ್ತೀವೋ? ಎಷ್ಟು ಮಂದಿ ಹುಡುಗರು ಬಾಳೆ ಬರ್ಬಾರ್ದು ಮಾಡ್ಬೇಕತ್ತೀವೋ? ಹೇಳ್ಬೇಕಿಲ್ಲೋ? ಹೇಳ್ರಿ, ನಾವು ಬೇರೆ ಕಡೆ ಅಪ್ಲಿಕೇಶನ್ ಹಾಕಂಗಿಲ್ಲ.
ಅಲ್ಲೋ ಓಣ್ಯಾಗ ಹೇಳಿನಂದ್ರೆ ಈಗ ನನ್ನ ಒಬ್ರು ತೆಗಿತಾರಲ್ಲೋ.
ಏನೊಬ್ರು ತೆಗಿತಾರೋ, ಜೀವ ಜಲ್ ಹತ್ತೈತೆ ನಮ್ದು. ಪಟ್ನ ಆ ಥರ ಹೇಳ್ಬಿಡ್ಬೇಕು, ಎಲ್ಲರೂ ಗ್ರೂಪ್ನ ಮೆಸೇಜ್ ಹಾಕ್ಬೇಕು, ಇದು ನಮ್ದ, ಯಾರು ಇದ್ರ ಸುತ್ತ ಬರಬೇಡ್ರಿ ಅಂತೇಳಿ.
ಹಾಂ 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 ಬಟ್ ಮನ್ಯಾಗ ಚಪ್ಪಲಿ ಬಡ್ಸ ಅಂದಂಗೆ ಆತ.
ಹಂಗೆ ಮನ್ಯಾಗ ಏನು ಚಪ್ಪಲ್ ಬಿಡಿಸ್ತಾರೋ? ಅದಕ್ಕೇನೈತಿ, ಹುಡುಗರು ಹುಡುಗರ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ಲಕ್ಕೋ.
ಏ ನೀವು ಊರಿಗೆಲ್ಲ ಡಂಗ್ರ ಬಡಿತೀವೋ?
ಏನು ನೀವು ಹಿಂಗೆ ಸಿಕ್ಸಿಕಲ್ಲೆಲ್ಲ ಪಾಸ್ಬುಕ್ ಮಾಡ್ಕೋತದ್ರ ನಾವು ನಮ್ಗೆ ಯಾರು ಅಕೌಂಟ್ ಮಾಡಕ್ಕೆ ಬಿಡಕತ್ತಿಲ್ಲ.
ಇರ್ಲಿ ಇರ್ಲಿ, ಸಿಗ್ತಾವಳ, ತಲೆ ಕೆಡ್ಸ್ಕೊಬೇಡ, ಸಮಾಧಾನ.
ಪಕ್ಕ
ಹ್ಞೂ ಮರಾಯ.
ಇರ್ಲಿ ಬಿಡಪ್ಪ, ಮತ್ತೆ ಇನ್ನೇನೈತಿ, ನೀ ನಾವು ಎಲ್ಲರಿಗೆ ಸಾಲ ಬೇರೆ ಕೊಡ್ತೀನಿ, ನಿನಗೆ ನನಗೆ ಬರಂಗಿಲ್ಲ.
ಹಾಂ, ಮತ್ತು ದೋಸ್ತ ಯಾರಿಗಾರ ಹೇಳಿಗಿದ್ದಿ?
ನಾವೊಂದು ಐದು ಸಾವಿರ ರೂಪಾಯಿ ಕೊಡ್ಬೇಕು ನಿನಗೆ. ನಾ ಯಾರಿಗೆ ಹೇಳಂಗಿಲ್ಲ, ನೀ ನನಗೆ ಸಾಲ ಕೊಟ್ಟಿದ್ದು ಯಾರಿಗೆ ಹೇಳಕ್ಕೋಬೇಡ.
ಓನ್ಯಾಗ ಯಾರಿಗೆ ಹೇಳಂಗಿಲ್ಲ? ಅದನ್ನ ಹೇಳಂಗಿಲ್ಲಣ್ಣ, ಅದನ್ನ ಸಮಾಧಾನ ಕೊಡು, ಏನು ಅವಸರ ಇಲ್ಲ, ಒಂದು ತಿಂಗಳು ಬಿಟ್ಟು ಕೊಡ.
ಹಾಂ ಹ್ಞೂ ಹಾಂ ಆತ್ಲ.
ಆದ್ರೆ ಈ ಮ್ಯಾಟ್ರ್ ಯಾರಿಗೆ ಹೇಳ್ಬೇಡ.
ಹಾಂ, ಈಗ ನಿನ್ನ ಹುಡುಗಿಲ್ಲ, ಆಕಿ ನನ್ನ ಹುಡುಗಿ ಇದ್ದಂಗೆ.
ಹಿಂದಿ
ನಿನಗೆ ಬಿದ್ರೇನ ನನಗೆ ಬಿದ್ರೇನ, ಒಟ್ಟು ನಮ್ಮ ಮನ್ಯಾನ ಹುಡುಗ ಖುಷಿ ಅದಾನಿಲ್ಲ ಸಾಕು ನನಗೆ.
ಹಾಂ ನಡೀತದ ದೋಸ್ತಿನ.
ಹ್ಞೂ ಇಲ್ಲ, ನನಗಂತೂ ಲವ್ ಮಾಡೋಕೆ ಅವಕಾಶ ಇಲ್ಲ.
ಹಾಂ ಹಾಂ ಹಾಂ
ಅಟ್ಲೀಸ್ಟ್ ಲವ್ ಮಾಡೋದ್ರ ನೋಡ್ತಾನಲ್ಲ ಕಣ್ ತುಂಬ.
ಏನು ನೋಡವ ಡಾಂಬ್ರಾಟನ ಮಂದಿ ಮುಂದೆ ಮಾಡ್ಕೊ ತಿರ್ಗಾಡಕ.
ನೀವು ಮಾಡ್ರಿ ಇಬ್ಬರು, ನಾನು ನೋಡ್ತೀನಿ. ಆಯ್ತು ಆಯ್ತು, ಮಾಡಿರಿ ಇಬ್ಬರು ಮಾಡ್ರಿ, ನಾನು ನಡ್ಲಿ.
ಹಾಂ ಹಾಂ ನಡಿ.
ಹ್ಞೂ ಕೃತಿಕಾ, ಅದು ಇದು ಆಕಿ ಪ್ಯಾಟ್ಯಾಗ ಹೋಗ್ಕೊಂಡು ಅಂದಿದ್ಲಲ್ಲ, ಪ್ಯಾಟ್ಯಾಗ ಹೋಗಲ್ಲ ನೀನು?
ಹ್ಞೂ ಯಾವುದು ಅಣ್ಣ ಕರ್ಕೊಂಡು ಹೋಗ್ಕೊಲ್ಲ.
ಹ್ಞೂ ಸರಿ, ಬರಲಿ.
ಹಾಂ ಬರಬೇಡ, ಆ ಕಡೆ ಹೋಗು.
ಹ್ಞೂ ಅದ ಅರವಿಂದ, ಐದು ಸಾವಿರ ರೂಪಾಯಿ ಏನೈತ್ಲೆ ಅದ?
ಗೋವಿಂದ, ಎರಡು ತಿಂಗಳು ಬಿಟ್ಟು ಕೊಡೋಕೆ.
ಹಾಂ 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 ಹಂಗಿದ್ರೆ ಓಕೆ.
ಈಗ ಹೋಗು. ಹಾಂ ಹಾಂ ಎಸ್.
ಹಾಂ ಹಾಂ ಗೋವಿಂದ,
ನೀ ಗೋವಿಂದ, ನಾ ಅರವಿಂದ.
ಹಾಂ ಸಾರಿ ಅರ್ ಅರವಿಂದ ಐದುನೂರು ರೂಪಾಯಿ ಬೇಕಾಗಿದ್ದು.
ಹಾಂ ಹಾಂ ಹೇಳ.
ಮತ್ತು ಈಗ ದಾರು ಅಂಗಡಿ ಹೋಗ್ಬೇಕಲ್ಲ, ಮಾನಸಿಕ ಆತು ನನಗೆ. ಸುಳ್ಳು
ನಡಿ.
ಚಾರ್ಜ್ ಅದಾವ ಇನ್ನೊಂದು ನೂರ.
ಇಲ್ಲ ಅಟ್ಟದಾವ. ಹಾಂ ಹೋಗಿ, ಕಾಲು ಬೋದು ಹೋಗು.
ನಿನ್ನ ಹೆಸರು ಹೇಳ್ತ ನೋಡಿ, ಉದ್ರಿ ಹೇಳ್ತಾನ.
ಹಾಂ ನೂರು ರೂಪಾಯಿ ಹೇಳ.
ಹಾಂ
ಹಾಂ ಹೋಗು.
ಆರು ದುಃಖ ಕೃತಿಕಾ ಬರ್ತೀರ. I am sorry.
ಏನು ಮಗ ಬಿಟ್ಟು ಕೊಟ್ಟ ನಮ್ಗೆ ಹೇಳಾಕತ್ತಾನ. ಹೋಗು. ಹಾಂ ಹಾಂ ಸಂಡೇ ಬಂದರೆ ಏನು ಖುಷಿ ಅಲ್ಲ, ಬೆಳಗಿಂದ ನಿನ್ನ ಕೂಡ ಇರ್ಬೋದು, ಆರಾಮ್ ಚಂತನ ತಿರುಗಾಡೋದು, ಪಾರ್ಕ ಗೀರ್ಕ, ಸಿನಿಮಾ ಗಿನ್ಮಾ, ಊಟ. ರವಿವಾರ ಖುಷಿನೇ ಬೇರೆ ಅದಂದು. ಯಾವಾಗ ಕಾಯ್ತಿರ್ತನ ರವಿವಾರ ಯಾವಾಗ ಬರ್ತೈತೆ, ಮತ್ತು ಸೋಮವಾರ ಆತು, ಮತ್ತಿನ್ನು ರವಿವಾರ ಯಾವಾಗ ಬರ್ತೈತಿ, ಒಂದು ವಾರ ಕಾಯ್ಬೇಕಲ್ಲ ಅಂತ ಹೇಳಿ ಅಟ್ ಮಿಸ್ ಮಾಡ್ಕೋತ ನಾನು ನಿನ್ನ.
ಈ ಸೌಂದರ್ಯಕ್ಕೆ ನಾ ತಲೆ ಬಾಗುವೆ. ಯಾವ ಶಾಂಪು ಹಚ್ಕೊಂಬಂದಿ ಸೌಂದರ್ಯ?
Vatika baby,
Vatika shampoo ಹಚ್ಚಿ ತೊಳೆದಳ ಇನ್ನು ಚಂದನಾರ್ಥವ ಕೂದಲ.
love you baby.
Love you two, love you four, love you ಶಂಬರ್, love you ಪಾಶೆ baby.
ನಾನು ತೊಡಿನೂ ಸಾತು ಬೇಬಿ.
ಬೇಬಿ ನನ್ನ ಡುಬ್ನು ಸಾತ್ ನಾ ಏನ್ರ ಅಂದ ನಾನು ಲವ್ ಮಾಡೋಕೆ ಸ್ವಲ್ಪ ಹೆಚ್ಚು ಕಡಿಮೆ ಏನೋ ಒಂಚೂರು ಅಡ್ಜಸ್ಟ್ ಮಾಡ್ಕೋಬೇಕು.
ಹಾಂ ಬೇಬಿ.
ನಾವು ಇಡೀ ಪ್ರಪಂಚನ ನಮ್ಮಿಬ್ಬರು ಲವ್ ನೋಡಿ ಹೊಟ್ಟೆ ಹುರ್ಕೋಬೇಕು.
ಬೇಬಿ, ನಾನು ಹಿಂಗೆ ಲವ್ ಮಾಡ್ತೀನಂತ ನನ್ನ ಜೀವನದಾಗ ಅನ್ಕೊಂಡಿರ್ಲಿಲ್ಲ.
ಅಲ್ಲ, ಅದಕ್ಕೆಲ್ಲ ಅದೃಷ್ಟ ಇರ್ಬೇಕು. ನನಗೆ ಅದೃಷ್ಟ ಐತಿ ನಿನ್ನಂತ ಸಿಕ್ಕಿದ್ದ.
ಇಲ್ಲ ಬೇಬಿ, ನಾ ಎಷ್ಟು ಹಿಂದ್ ಬಿದ್ರು ಎಲ್ಲ ಹುಡುಗರಿಂದ ಹೋದ್ರು ಐತ್ಲೆ, ಬರೀ ಅವ್ರು ನಾನು ನೋಡ್ರಿ ಅಂಜೋಡಿ ಬಿಡ್ತಿದ್ರು.
ಅವಕ್ಕೆ ಸೌಂದರ್ಯದ ಕಿಮ್ಮತ್ತು ಗೊತ್ತಿಲ್ಲ. ನನಗೆ ನಿನ್ನ ಸೌಂದರ್ಯ ಬೇಕಾಗಿಲ್ಲ, ನಿನ್ನ ಒಳ್ಳೆ ಮನಸ್ಸು ಬೇಕು ನನಗೆ.
Love you baby.
Love you ಮತ್ತೊಂದು ಮೂರನೇ ಸಲ ಬೇಬಿ. ಏ ಏನ್ರ ಬೆಳಗ್ಗೆ ನಿಮ್ಮ ಹುಡುಗಿಗೆ ಮಾತಾಡ್ಸತ್ ನಾನು ಇಟ್ಟು ಹೊಯ್ಕೊಳತ್ತಿದ್ಲೆ. ಏನು ಅರವಿಂದ ಮಗಳಾಗ ಬಂದು ಕುಂತಿಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಲವರ್ಸ್ಗಳಿಗೆ.
ಏನಿಲ್ಲ ಗೋವಿಂದ, ನೀ ಏನು ಹೊರೆ ಹೋತ ಆ ಸುದ್ದಗಾಲ ಈ ಸುದ್ದಗಾಲ ಅನ್ನಕತ್ತಿ, ಮತ್ತು ಯಾವುದೋ ಒಂದು ತಂದು ಕುಂಡ್ ಕೂತಿಲ್ಲ.
ಅದೃಷ್ಟ ಅದೃಷ್ಟದ ಬಾಗಿಲು ಯಾವಾಗ ತೆಗಿತೈತಿ ಅವಾಗ ಒಳಗೆ ಹೋಗ್ಬೇಕು ನಾವು.
ಹಾಂ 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 ಹಾಂ
ಈಗ ಐದು ಮಿನಿಟ್ ಅದು ಬಾಗಿಲ ತೆಗ್ದೆ. ಹ್ಞೂ ದಡ ದಡದ ಬಾಲ ಬಡ್ದೆ, ಬಾಗಿಲ ತೆಗ್ದ ಬಿಡ್ತು.
ಎಷ್ಟೊತ್ತಿಗೆ ಹೋಗ್ತತಿನ?
ಹಿಕ್ಕಂಗಿಲ್ಲ, ಲೈಫ್ ಲಾಂಗ್ ಬಾಗಿಲ ಓಪನ. ನಿಮ್ಗತೆ ಮಾಡ್ಯಾನು ಐದು ಮಿನಿಟಿನ ಲವ್ ನಮ್ದು ನಮ್ಮದು ಶಾಶ್ವತವಾದ ಪ್ರೀತಿ.
ಹೌದಾ? ಹಾಂ ಹಾಂ
ನಾನು ಸತ್ರು ನನ್ನ ಪ್ರೀತಿ ಸಾಯ್ಲಕ್ಕ ನಾವು ಬದ್ಮಾಶ್.
How are you?
ಹಾಂ ಸಾಕು, ಒಳತ ಕಡಿಬೇಡ. ಹಾಂ ಅಂದ್ರೆ ನಮ್ಮ ಹುಡುಗಿನ ಯಾರಿಗೆ ಮುಟ್ಸಕ್ಕೆ ಬಿಡಂಗಿಲ್ಲ.
ಹಾಂ ಹಾಂ ಹಾಂ
ಒಳಗಿಂದ ಒಳಗೆ ನಂದು ಆಕಿಂದ ಫುಲ್. ನಾನು ಒಟ್ಟ ಆಕಿನ ಯಾರು ಹೆಣ್ಮಕ್ಳು ಟಚ್ ಮಾಡ್ರು ನನಗೆ ಸಹಿಸೋಕ್ಕಾಗಲ್ಲ ನೋಡು.
ಹೋ ಹೋ ಹೋ.
ಆ ಲೆವೆಲ್ ಡೀಪ್ ಹೋಗ್ಬಿಟ್ಟೈತಿ ಇಬ್ಬರದು.
ಏ ಹಿಂಗೆ ಇರಲಿ ನಿಮ್ಮ ಲವ್.
ಹ್ಞೂ ಇವ ನನ್ನ ದೋಸ್ತಿವ.
ಹಾಂ ಬೇಬಿ,
ಹಾಂ ನಮ್ಮ ಓಣ್ಯಾನವ, ಈಗಿನೂ ನಮ್ಮ ಓಣ್ಯಾನ ಆಕೆ.
ಹಾಂ
ಹಾಂ ಬೇಬಿ.
ಹ್ಞೂ
ನೀವು ಯಾಕೋ ನಮ್ಮ ರಮ್ಯಾನ್ಗೀತೆ ಕಾಣಕತ್ತಿಲ್ಲ?
ಅವ್ರ ಅಕ್ಕ ತಂಗಿ ಯಾರು ಒಬ್ಬ ಇದ್ದವ.
ಹೌದಾ?
ಮತ್ತು ಈ ಜಗತ್ನಾಗ ಏಳು ಮಂದಿ ಇರ್ತಾರಪ್ಪ, ಒಂದ ಮಾರಿಗೈತೆ ಶೇಮ.
ಯಾಕೋ ಜರ ಶೇಪ್ ಒಂದು ಅನ್ಸಾಕತ್ತೈತು.
ಶೇಪ್ ಅದಲ್ಲ, ಆ ಶೇಪ ಬೇರೆ ಈ ಶೇಪ ಬೇರೆ, ಇದು ಹೆಂಗೈತೆ ನೋಡು ಶೇಪ.
ಹಾಂ
ಕಡ್ದನ ಇಲ್ಲಿ ಕುತ್ತಿಗ್ಯಾಗ ಟ್ಯಾಟೋ ಹಾಕ್ಸೊಳಕ್ಕೆ ಅದಾಳಕ್ಕೆ. ನಾನು ಹಲ್ಲು ಮುಡಿಯವಲ್ಲ, ಅದ್ರ ಮೇಲೆ ಟ್ಯಾಟೋ ಹೊಸ ಪ್ಯಾಷನ್ ಅದ.
ಹೋ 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 ಹಾಂ ಹಾಂ ಹಾಂ
ನೀವೆಲ್ಲ ಏನು ಲವ್ ಮಾಡ್ತಿರ್ಲಿ, ಬರೀ ಕೈ ಕೈ ಹಿಡ್ಕೊಂಡು ತಿರ್ಗಾಡ್ತೀರಿ.
ಹಾಂ
ನಾಲ್ಕೈದು ದಿನದಾಗ ನೋಡಿ ನಡ್ಬರ್ ಕೂಸಿರ್ತೈತಿ ಇಲ್ಲಿ.
What ಸ್ಪೀಡ?
ತಂದಿರ್ತೀವೋ ಒಂದು ಆಟ ಆಡ್ಸಕ್ಕೆ ಟೈಮ್ ಪಾಸಿಗೆ.
ಹಾಂ ಹಾಂ
ನಾಲ್ಕೈದು ದಿನದಾಗ ಏನು ಹಡ್ದು ಬಿಡು ನಾವ.
ಬೇಬಿ ನೀ ಇಲ್ಲಿ ಕೈ ಹಾಕಿ ಯಾವತ್ತು ನನಗೆ.
ನೀ ಎಲ್ಲಿ ಹೇಳ್ತಿಲ್ಲ ನಾನು ನೋಡು, ಕೈ ಪೈ ತಾನ ತೊಗೊಂಡು ಹಾಕೋತಾಳೆ.
ಹಾಂ ಹಾಂ ಹಾಂ
ಹಾಂ, ಬೇರೆದವ್ರಾದ್ರೆ ಕೈ ಹಾಕಿ ಬಿಡ್ರದ್ ಬೈತಾರೆ. ಈಗ ತಾನ ಎಲ್ಲ ಹಾಗೆಲ್ಲ ಫುಲ್ ಸಪೋರ್ಟ್. ಹ್ಞೂ
ದೋಸ್ತ, ನಾನು ತಿರುಗಿ ತಿರುಗಿ ಗೋನು ಸಾಕಾಯ್ತು, ಹಿಂಗೆ ತಿರ್ಕೊಂಡ್ರತ್ನ
ಅಲ್ಯಾಕಿಲ್ಲ ತೊಡಿ ಮೇಲೆ ಕುಂದ್ರಲ್ಲ.
ಹೊಡಿ ಮಾಡ್ಕೊಂಡ್ರತಿ.
ಹ್ಞೂ
ದೋಸ್ತ ಸುಮ್ಮಿರು, ಏನು ಸಣ್ಣಾಗಿ ಮಾತಾಡ ಮಾತಾಡ ಏನು ತಲೆ ಮ್ಯಾಗ ಕುಣ್ಸ್ಕೋಣ.
ಸಾರಿ ಸಾರಿ ದೋಸ್ತ್, ನೀ ನಂಗೆ ರೊಕ್ಕ ಕೊಟ್ಟಿದ್ದು ಮರ್ತಿದ್ನೆ.
ಹಾಂ ರೊಕ್ಕ ಏ ರೊಕ್ಕ ಕೊಡೋಣ ನೀ.
ಎರಡು ತಿಂಗಳು ಅಂದಿಲ್ಲ, ನಾಲ್ಕು ತಿಂಗಳು ಬಿಟ್ಟು ಕೊಡ್ತೀನಿ. ಖರ್ಚು ಹೆಚ್ಚಾಗೈತು, ನಮ್ಮ ಬೇಬಿ ಖರ್ಚು ಮಾಡ್ಬೇಕಲ್ಲ.
ಖರ್ಚು ಹೆಚ್ಚಾದ್ರ ನಂದು ಹೆಚ್ಚೈತಿ ಖರ್ಚು, ರೊಕ್ಕ ಕೊಟ್ಟಿದ್ದು ರೊಕ್ಕ ಕೊಡಾಕು.
ನನಗೆ ಲವ್ ಮಾಡಿ ಮಾಡಿ ಗ್ಯಾಪ್ ಸಿಗ್ತತ್ಲೆ, ಆ ಟೈಮ್ನಾಗ ದುಡ್ದು ನಾ ರೊಕ್ಕ ಕೊಡೋ ನನಗೆ.
ಹಾಂ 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 ಏ ಚಂದ ಚಂದ ಚಂದ.
ನಾವು I am full busy. Kritika, ಹೆಂಗೈತೆ ನಮ್ಮ ಜೋಡಿ?
ಭಾರಿ ಭಾರಿ ಐತಿ.
ಹಾಂ ಬಾ ಹೋಗುನು.
ಹ್ಞೂ ಭಾರಿ ಇರೋದ ಮತ್ತೆ. ಹ್ಞೂ ಅದೃಷ್ಟ ಬೇಕು ಅದಕ್ಕೂ.
ಬೇಬಿ ಎಲ್ಲ ನಮ್ ನೋಡಿ ಹೊಟ್ಟೆ ಉರ್ಕೋತಾರ ಬರೀ.
ಹೊಟ್ಟೆ ಉರ್ಕೊಂಡು ಸಾಯಿಲ್ಲ ಅವರು.
ಏನ್ ಚಂದ ಅದಾಳ, ಕರಿ ಹೆಗ್ಗನಾಗ್ಯಾಳ ಹೊಲಸು.
ಅಲ್ಲ ಹೆಂಗಾರಿ ಇರ್ಲಿಕ್ರಿ, ಎರಡು ತಾಸ್ನಾಗ ಶುದ್ಧ ಮಾಡ್ಕೋದು ಹೇಳ.
ಏ ಎಲ್ಲ ನಮ್ಮ ಹೊಟ್ಟೆ ಉರ್ಸ್ಬೇಕಂತ ಮಾಡತ್ತೈತ, ಅದೆಲ್ಲ ಗೊತ್ತಾಗಿತ್ತು ನನಗೆ.
ಹೌದಾ?
ನಿಂದ್ರಿ ಬೇಬಿ ಬೇಬಿ.
ಏ ಏ ಗೋವಿಂದ, ಹಲೋ, ಹಿಡ್ದಾನ ವಾಲಿಂದ ಓಡ ಹೊಂಟ್ಲ.
ಆ ಒಳ್ಳೆ ನೋಡೊಂಟಿಲ್ವ, ಇದು ಲವ್ ಮಾಡೋ ವಿಧಾನ ಇದು ನಿನ್ಗೆ ಗೊತ್ತಾಗಲ್ಲ.
ಹಾಂ
ಅನ್ಪಡದೀನಿ, ಬರೀ ತಿರ್ಗಾಡ್ತೀರಿ ನೀವು.
ಹಾಂ ಹಾಂ ಹಾಂ
ಒಂದು ಪಾ ಕೇಳಿ ಆಕಿಗೆ ಛೀ ವಲ್ಲ ಅಂತ ನಾಚಿ ಓಡೋಗ್ಬಿಟ್ಲ. ಈಗ ನಾ ಆಕಿನ ಹುಡ್ಕೋತ ಹೋಗಿ ಗಚ್ಚನ ಗಲ್ಲ ಕಡಿಬೇಕು. This is love baby. ತಡಿ
ಬೇಬಿ ಎಷ್ಟು ಚಂದಲ್ಲ, ನಾವು ಹಿಂಗೆ ಮಾಡೋನು. ನಾವು ಒಂದು ಪಾಕ್ ಕೇಳ್ತು, ನೀವು ಅಲ್ಲಿ ಹೊತ್ತು ಹೊಡ್ಕೋತ ಹೋಗು, ನಾವು ಹೊಡ್ಕೋತ ಬಂದು ನೀನು ಹಿಡ್ಕೊಂಡು ಗಚ್ಚತ್ತಾಗೆಲ್ಲ ಕಡಿತೀನಿ.
ಕಪ್ಪಾಳಿಗೆ ಅಡ್ಡಿಗೆ ಅವ್ನು ಕೊಡ್ತಾನೆ ನೀನು.
ಇಲ್ಲಿ ಇಲ್ಲಿ ಸಮಾಧಾನ ಸಮಾಧಾನ ಸಮಾಧಾನ.
ಮದುವೆ ಆಗೋ ಮಟ್ಟ ಇವು ಪಾಪಿ ಏನೂ ಇಲ್ಲ, ಸುಮ್ ಕೈ ಕೈ ಹಿಡ್ಕೊಂಡು ಅಡ್ಯಾಡೋದು ಅಷ್ಟ.
ಹಿಡಿದ್ನಿ ಬೇಬಿ, ನಾನೇ ಗೆದ್ನಿ.
ಬೇಬಿ ಫೋನ್ ತೆಗಿಲ್ಲ, ಒಂದೆರಡು ಫೋಟೋ ತಕ್ಕೊಂಡು ನಾನು ನೀನು.
ಫೋಟೋ ತಗೋಣ.
ಹಾಂ ಬೇಬಿ.
ಫೋಟೋ ಯಾರ ಕಡೆ ಹೊಡ್ಸೋದು ಈಗ?
ಹಾಂ ಅಲ್ಲಿ ಕೂತಾರಲ್ಲ ಬೇಬಿ, ಕಾಲಿನ ಕೂತಾರ, ಅವ್ರ ಕೈ ಕೊಡ್ಲ ಬೇಬಿ.
ಹೌದಾ? ಅರವಿಂದ ಅರವಿಂದ ಅರವಿಂದ, ಒಂದು ಫೋಟೋ ಹೊಡಿಲ್ಲ.
ಹಾಂ ಹಾಂ ಹೋಗಾಕೋ.
ಏ ಒಂದ ಫೋಟೋ ಹೊಡಿಯೋ.
ಏ ಹೋಗು, ದಗದ ಬಗಸಿ ಇಲ್ಲ ನಮಗೆ, ಹೋಗಾಕೋ ನಡಿ.
ಹಾಂ ಗೊತ್ತಾತು ಗೊತ್ತಾತು, ಇಬ್ರು ಹೊಟ್ಟೆ ಕಿಚ್ಚು ಮಾಡ್ಕೊಳತ್ತೀರಿ, ಹೊಟ್ಟೆ ಉರ್ಕೊಳತ್ತೀರಿ, ಉರ್ಕೊಳ್ಳಿ.
ಏ ಬಾರ್ ಬಾರ್, ಏ ಹೊಟ್ಟೆ ಯಾರು ಹುರ್ಕೊ ಹಾಕ್ತಾರ, ನಿಂದ್ರ ಹೊಡಿತು ನಿಂದ್ರ.
ಹ್ಞೂ ಹೊಡಿ ಬಾ ಬೇಬಿ.
ಹಾಂ
ಸಾಕು ಬೇಬಿ, ಇಟ್ರಾಗ ಒಂದು ಎರಡು ಚಲೋ ಬಂದಿರ್ತಾವ ಫೋಟೋ. ಬೇಬಿ ನಿನಗೇನ್ರ ಮೈಕೈ ನುಸಾತಿ ಅಂದ್ರೆ ಹೇಳ, ಹಿಂಗೆ ನಿಂದ್ರೆ ಹಿಂಗೆ ನಾ ಲಡ್ರ್ ಕಾಣಿಸ್ತಾನೆ ಎಲ್ಲ ಸಡ್ಲಕತಿ.
ಬ್ಯಾಡ ಬೇಬಿ, ಅದು ನಿನಗೆ ಲಾಭ ಐತಿ, ನನಗೆ ನುಕ್ಸಾನ್ ಐತಿ.
ಹಾಂ ಹೆಂಗೆ ಬಂದು ಫೋಟೋ? ಅಲ್ರ ನೀವು ಫೋಟೋ ತೊಗೋಬೇಕಿಲ್ಲ ಹಿಂಗೆ?
ನಮಗೆ ಬೇಡ, ನೀವು ತಗೋರಿ.
ಹಂಗಲ್ಲೋ, ಈಗೆಲ್ಲ ಚಲೋ ಐತಿ ನಡೀತೈತಿ. ನಾಳೆ ಬ್ರೇಕಪ್ ಆತಂತೇಳಿ ಅವಾಗ ನಿನಗೆ ಬಾರ್ನ್ಯಾಗ ಕುಂತು ನೋಡ್ಕೊಂತ ಅಳಾಕ, ಈಕೆ ಗಂಡನ ಮನ್ಯಾಗ ಕುಂತು ನಿನ್ನ ಫೋಟೋ ನೋಡ್ಕೊಂತ ಅಳಾಕ ಬೇಕಲ್ಲ.
ಹಾಂ ಹೋಗಾಕೋ, ನಿಮ್ಮಂಗ ನಮ್ದೇನು ಐದು ನಿಮಿಷದ ಪ್ರೀತಿನ ಹೋಗು, ಎರಡು ವರ್ಷ ಆತ್ ಲವ್ ಮಾಡಾಕತ್ ನಾವ.
ಇಂಥವು ಏಟ್ ನೋಡಿಲ್ಲ ನಾವು.
ಬೇಬಿ ನೋಡಿಲ್ಲ ಹೆಂಗೆ ಬಂದ ಫೋಟೋ. ಹಾಂ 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 ಮಾಡೋಲ್ಲ ಬೇಬಿ, ಅದಕ್ಕೇನೈತಿ, ಹೆಂಗಾರ ಊರು ಖಾಲಿ ಅದಾರ.
ಬೇಬಿ, ಇಟ್ಟೋತನ ಫೋಟೋ ತಕ್ಕೊಂಡಿವಿ, ಈಗ ಒಂದು ರೀಲ್ಸ್ ಮಾಡೋಲ್ಲ? ಹಾ ಬೇಬಿ. ಹಾ ಆ ಇದನ್ ತೆಗಿ, ಡೋಲಾ ಡೋಲಾ.
ಇದಿರ್ಲಿ ಡೋಲ ಡೋಲ ತೆಗಿಲೆ, ಡೋಲ ಡೋಲ ಅಲ್ಲ, ಡೋಲಾರೆ ಡೋಲಾರೆ.
ಹಾ ಹಾ ಡೋಲಾ ರೀ ಡೋಲಾ ರೀ.
ಹ್ಞೂ ಈಗ ಫೇವ್ರೇಟ್ ಸಾಂಗ ಡೋಲಾರೆ ಡೋಲಾರೆ.
ಹಾಂ
ತಗೋ ಒಂದು ರೀಲ್ಸ್ ಮಾಡಿ ಸೆಟ್ ಮಾಡಿ ನೋಡಿ, ತ್ರೀ ಟು ಒನ್ ಆತತಿ.
ಏ ಹೊಗಾಕೋ, ನಮ್ಮ ಕಾಲೇಜ್ ತಿಳಿದೇನ ಎನ್ಕತನ ಫೋಟೋ ಹೊಡಿಂದಿ ಫೋಟೋ ಹೊಡ್ದಿ ಈಗ ರೀಲ್ಸ್ ಮಾಡತ್ತೇಳಿ ಸಣ್ಣಂಗೆ.
ಹ್ಞೂ ಬೇಬಿ ಅಲ್ಲೇ ಗಾಡಿ ಗಿಡನ್ ಬಾ, ಹೊಟ್ಟೆ ಉರ್ಕೊಂಡು ಸಾಯತ್ತಾರ ಇವ್ರಿಬ್ರು. ಸರ್ ಸರ್ ಹೊಟ್ಟೆ ಉರ್ಕೊಳತ್ತಿಲ್ಲ ಅವ್ರು, ಮತ್ತೆ ಶೂಟ್ ಮಾಡ.
ಏ ಹೊಟ್ಟೆ ಏನು ಹುರ್ಕೋತಾರ ಅಂತ ಮಾಡ್ತತ್ತ ಸಣ್ಣದಿ.
ಅಯ್ಯ ಹೊಟ್ಟೆ ಉರ್ಕೊಳತ್ತಿಲ್ಲ ಅವ್ರು, ಬಾ.
Three two one start.
Baby ಸಾಕಿದ ಡೋಲಾ ಡೋಲಾ ಇನ್ನು.
ಹಾಂ ಬ್ಯಾರೆ ನೋಡ್ನ, ಹಾಂ ಬ್ಯಾರೆ ರೀಲ್ಸ್.
ಹಾ ಬೇಬಿ.
ಹ್ಞೂ ಫಸ್ಟ್ನೇದು ನಾ ಡೋಲ ಡೋಲ ತೊಗೊಂಡಿನಿ, ನೀನು ತಿರುಗಿ ನೋಡಿಲ್ಲ ನೋಡಿ ನನ್ನ ಕಡೆ.
ಅವ್ವ ಡೋಲಾ ಡೋಲಾ.
ತಡಿ, ಇದು ಇದು ಇರಲಿ, ಇದು ಡ್ರಾಪ್ ಒಳಗೆ ಹಾಕ್ತೀನಿ. ಇನ್ನೊಂದು ಡೋಲ ಡೋಲ ಆತ, ಹೋಲ ಹೋಲ ಅಂತ ತೊಗೊಳು.
ಏ ಹೊಗಾಕೋ, ನಮ್ಮನ್ನ ಇಲ್ಲಿ ವಿಡಿಯೋ ಮಾಡಕ್ಕೆ ಕರ್ಕೊಂಬಂದೇನ?
ಏ ಅದಕ್ಕೇನು ಖಾಲಿ ಕೂತಿರಲ್ಲ ಇಬ್ರು ನೀವು.
ಏ ಏನು ಕಾಲೇ ಕುಂಡ್ತಾರೋ, ನಾವು ಪರ್ಸನಲ್ ಮಾತಾಡಕ್ಕೆ ಬಂದ್ರೆ ನಾವು ಸುತ್ತಾಕಿ ಫೋಟೋ ಹೊಡಿ, ವಿಡಿಯೋ ಮಾಡು, ರೀಲ್ಸ್ ಮಾಡು.
ಗೊತ್ತಾತ್ ಬೇಬಿ, ಇವ ಹೊಟ್ಟೆ ಉರ್ಕೊಳತ್ತಾನ, ನಿನ್ನಂತ ಹುಡುಗಿ ಅವ್ಗೆ ಸಿಕ್ಕಿಲ್ಲಲ್ಲ, ಹೊಟ್ಟೆಗೆ ದಗ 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 ಕುದಿಯಾತೈತೆ ಅವಂಗ.
ಹಾಂ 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 ಹಾಂ
ನೋಡು ಹೆಂಗೈತಿ ಪ್ರಿಂಟ, ಕರ್ರಗ ಡಾಂಬರ್ ಗುಳಿಗೆಗಳ ಯಾವಾಗಲೂ ಸ್ಮೆಲ್ ಒಳಗನೆ.
ಹೌದು ಹೌದು ಪ್ರಿಂಟ್. ಹಾಂ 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 ನಾನು ಐದು ಸಾವಿರ ರೂಪಾಯಿ ಕೊಡತ್ತನ.
ಎರಡು ತಿಂಗಳ ಟೈಮ್ ತೊಂದಿಲ್ಲ ಏನೋ, ಏನ್ರಿ ಕೆಲಸ ರೊಕ್ಕ ರೊಕ್ಕ ಆತಿಲ್ಲ, ಹೆಂಗ್ಯಾಕೆ ಮಾಡ್ತೀಯ ಅರವಿಂದ?
ಏ ಏ ಏನೋ ಗೋವಿಂದ ಯಾಕಾರ ಐತಲ್ಲ, ನಾನು ನಮ್ಮ ಹುಡುಗಿ ಬಂದ್ರೆ ಒಂದಿಷ್ಟು ಸ್ವಲ್ಪ ಪ್ರೈವೇಸಿ ಬೇಕು ಬೇಡ?
ಆತು ನಿಂದು ಹಾಳಾಡಿಲ್ಲ ನಂದು ಹಾಳಾಡಿಲ್ಲ, ನಾನು ನಿಮ್ಮ ಮನ್ಯಾಗ ಹೇಳ್ಬಿಡ್ತಾನೆ ನಡಿ. ಅವ್ರ ಮನೆ
ಇಲ್ಲ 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 ಇಲ್ಲ, ಸುಮ್ಮ ಮಜಾಕ ನೀ ಹಂಗೆ ನಿನ್ನ ರಿಯಾಕ್ಷನ್ ನೋಡ್ಬೇಕಂತೇಳಿ ಒಂದು ಮಾತನ್ನೇ.
ನೀವು ಸುಳ್ಳ ಮತ್ತು ಆತಿಗೆ ರೀಲ್ಸ್ ಮಾಡ್ತಿಲ್ಲ ನಮ್ದು.
ಇಲ್ಲಪ್ಪ ನಾ ಮಾಡಂಗಿಲ್ಲ, ನೀ ಮಾಡ್ಕೊಂಡು ಓಕೆ ಬಾ ಬೇ ಮಾಡ್ಕೊಂಡು.
ಸರಿ ಹೇಳಂಗಾರ ನಾವು ಇಲ್ಲಿ ಗಾಡಿ ಇಡ್ತೀವಿ ಹೋರಿ.
ಅವ ಬೆಳಗ್ಗೆನೆ ಹೇಳ್ತಿದ್ದ ಹೊಟ್ಟೆ ಉರ್ಸ್ಬೇಕಂತ ಮುದ್ದಮ್ಮಂತ ಮಾಡಾಕತ್ತಾನ ಅವ ಹಂಗೆಲ್ಲ.
ಹ್ಞೂ ಅದು ಬಿಡು ಬೇಬಿ, ಇದು ನಿನಗೆ ವಾಟ್ಸಪ್ನಾಗ ರಿಂಗ್ ಕಳ್ಸಿನ್ಲೆ.
ಹ್ಞೂ ಅದು ಎರಡನೇ ನಂಬರ್ ಹಿಂಗಿತ್ಲ, ಅದು ತಗೋ, ಅದು ಮಸ್ತ್ ಐತಿ. ಹಾಂ, ಎರಡನೇ ನಂಬರ್.
ಎರಡನೇ ನಂಬರ. ಹಾಂ ಫಸ್ಟ್ ಕ್ಲಾಸ್ ಇಲ್ಲೇನು ಹೇಳೈತೆ ಬೇಬಿ, ಇಲ್ಲೇ ನಿಂದ್ರು. ಅದು ಬಿಬಿ ಭಾಳ ದಿವಸ ಆತು ಕೇಳಾಕತ್ತೀನಿ ಒಂದು ಕೊಡ್ಲ.
ಏನದು?
ಅದೇ ಹೇಳಕತ್ತೀನಿ ನಾಲ್ಕು ತಿಂಗಳು ಅಂತ ಹೇಳಕತ್ತೀನಿ. ಬಾ
ನಾ ಹೇಳಿದ್ನಲ್ಲ ಮದ್ವೆ ಆದ್ಮೇಲೆ ಅಂತ ಹೇಳಿ.
ಮದುವೆ ಆದ್ಮೇಲೆ ಆತಳ ಹಂಗಂದ್ರೆ ನಾನು ಉಂಗುರ ಮದುವೆ ಆದ್ಮೇಲೆ ಕೊಡ್ತೀನಿ.
ಹ್ಞೂ. ಏ ಬ್ಯಾಡ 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 ಬ್ಯಾಡ, ಕೊಡ್ತೇನೆ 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 ಕೊಡ್ತೇನೆ.
ಬೇಡ ಬೇಡ, ಹಾಂ ಹಾಂ ಲಗೇಜ್ ಕೊಡು ಕೊಡು.
ಕಣ್ಮುಚ್ಚ ಕಣ್ಮುಚ್ಚ, ನಂಗೆ ನಾಚಿಕೆ ಬರ್ತದೆ, ಕಣ್ಮುಚ್ಚ.
ಕಣ್ಣು ಮುಚ್ಚಲಿ.
ಹಾಂ, ಕಣ್ಮುಚ್ಚ.
ಹ್ಞೂ
ಅವಳಲ್ಲಿ ಅವನಿಲ್ಲಿ ಮಾತಿಲ್ಲ ಕತೆಯಿಲ್ಲ,
ಆ ಓ ಆ ಓ.
ಎದುರೆದುರು ನಿಂತಾಗ ಹೆದರೆದರಿ ಬಂದಾಗ ಅಲ್ಲೇ ಅಲ್ಲೇ ಆರಂಭ ಪ್ರೇಮ. ಕುಚಿ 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 ಕುಚಿ.
ಹೇ ಕುಚ್ಚು ಕುಚ್ಚು ಮಾರ್ಯಾನ ಸುಮರ, ರೊಕ್ಕ ಕೊಡು ನಾನು.
ಯಾಕ? ಏ ಎರಡೆರಡು ತಿಂಗಳು ಟೈಮ್ ಅಂದ ಏನು ಬಿಕಾರ ಬಂದು ಹತ್ಬಿಟ್ಟಿಲ್ಲ. ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಲವ್ ಮಾಡೋಣ ನಿಂದ ಮಾಡೋಣ. ಅರವಿಂದು
ರೊಕ್ಕ ಕೊಡು ಗೋವಿಂದು, ಈಗ ಬೇಕು ಗೋವಿಂದ ನನಗೆ.
ಕೊಡ್ತಾನೆ ಕೊಡ್ತಾನೆ ಅರವಿಂದ. ಸರಿ ನೀ ಭಾಳ ಮಾತಾಡಿದ್ರೆ ಐದು ಸಾವಿರ ರೂಪಾಯಿ ಕೇಳಿದ್ರೆ ನಿಮ್ಮ ಮನ್ಯಾಗ ಹೋಗಿ ಪಿನ್ ಇಟ್ಬಿಡ್ತಾನೆ.
ಏ ಹೋಗು ಹೇಳೋಗು, ನಮ್ಮಿಬ್ಬರದು ಸದ್ದ ಹೋಗಿ ಹೇಳೋಗ, ಹಿಂದಿಲ್ಲ ನಾಳೆ ಗೊತ್ತಾಗೋದು ಏನತ್ತಿ ನಿನ್ನ ಬಾಯಿಲೆ ಹೇಳ್ಸೋಗ.
ಹಂಗ
ಅದಾದ್ಮೇಲೆ ನನ್ನ ಐದು ಸಾವಿರ ರೂಪಾಯಿ ಕೇಳುವೇನ ಬೇರೆ ಇರ್ತೈತಿ ಮಗಳ.
ಹಂಗಲ್ಲ
ಚಂಜಿ ಹುಡುಗರ್ನ ಬಿಟ್ಟು ನಿನ್ನ ಐದು ಸಾವಿರ ರೂಪಾಯಿ ನೋಡೋಕ್ಕೆ ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹಂಗಲ್ಲ ಅರವಿಂದ ಅಣ್ಣ, ಅರವಿಂದ ಅಣ್ಣ ಹಂಗಲ್ಲ ಬೈತಾರ ನಿಮ್ಮ ಮನ್ಯಾಗ.
ಏ ಗೋವಿಂದ ಹೇಳೋಗೋ. ಏ ಹಂಗೂ ಇಲ್ಲ ಹೆಂಗೂ ಇಲ್ಲ ಹೇಳೋಗೋ. ಏ ಬಾ.
ಅಣ್ಣ ಕೇಳಿಲ್ಲ ಅರವಿಂದು ಅಂದ ಅರವಿಂದು ಬೇಬಿ, ಪ್ರಪಂಚದ ದೃಷ್ಟಿ ಎಷ್ಟು ಕೆಟ್ಟ ಬಿದ್ದೈತಿ ನೋಡಿ ನಮ್ಮ ಮೇಲೆ. ಇವ್ರಿಬ್ರು ಏನು ಮನೆ ಉರ್ಕೊಳತ್ತಾರಂದ್ರೆ ನಾಳೆ ನಾವು ಡಾಂಬರ್ ರೋಡ್ ಮೇಲೆ ಹೊಂಟಿವಿ ಅಂದ್ರೆ ಎಷ್ಟು ಮಂದಿ ಉರ್ಕೋಬಾರ್ದು. ನಡಿ ಆ ಕಡೆ ಹೋಗೋಣ, ಅಲ್ಲೇ ಟೂರ್ಸಿ ಬರೋಣ.
ನೀ ಹಂಗಂತ ಹೆಂಗ್ ಬೇಬಿ ನಡಿ.
ಚಲೋ. ಅರವಿಂದ, ಫೋನ್ ಹಚ್ಚಿ ಕರೆದಿ, ಏನೈತೆ ಕೆಲಸ?
ಹಾಂ ಯಾ
ಅಲ್ಲೇ ಸಿಗ್ತಿದ್ದಿಲ್ಲ ಹೊರಗೆ, ಹೊಲದ ಕಡೆ ಎದಕ್ಕೆ ಕರೆದಿ?
ಹಾಂ ಹಾಂ ಹಾಂ.
ಏನು ಬೆಳಿ ಪಸಂದ ಬಂದತ್ಲಿ ಈ ಸಲ ನಿಮ್ಮದು? ಅಬ್ಬಾ ಬಾ ಬಾ.
ಹಲೋ, ಏನು ಏನು ಗೊತ್ತಿಲ್ದಾರ ನೀನು ನಾಟಕ ಮಾಡಾಕತ್ತಿಲ್ಲ?
ಯಾಕೆ ಏನಾತ?
ಏನಾಕತಿ ಏನು ಗೊತ್ತಿಲ್ಲ ನಿನಗೆ?
ಏನು ಹೊಸ ಸುದ್ದಿ? ಏನು ಯಾರು ಸತ್ತಾರನ? ಏ ರಮ್ಯಾನ ಕಟ್ಟಾಕಿಯೋ? ಏ ಅಂತೆಂತ ಹೊಲಸು ಹೊಲಸು ಆಟ ಆಡ್ತಿರಪ್ಪ ಆತನ್ನ ಬಿಚ್ಚದನ್ ಪಾಪ ಕೊಂದಿ ಬಾಯಾಗೇನು ಜಿಗಿಟ್ಬಿಟ್ಟು ಬಿಡ್ದಿಲ್ಲ.
ಏ ಸುಮ್ಕುಣ ಮಕ್ಕಳ್ರ, ನಿನ್ನ ಮಳ್ಯಾಗ ಓಡಿ ಹೋಗಿರಿ ನೀವು. ಜೋರ್ ಕರ್ತ್ ಮಳಿ ಬಂದಿರ್ಲಿಕ್ಕ ಇತ್ತ ನಿಮ್ಮ ಗತಿ. ಮಳಿ ಬಂದೈತೆ ತುಳ್ಕೊಂಡಿರಿ ನೀವು ನಿನ್ನೆ.
ಆತು ಬಿಡು, ಏನೋ ಸುಮ್ಮ ಹುಡುಗಾಟಿಕೆ ಮಾಡಿರ್ತೈತಿ. ಬಟ್
ಏನು ಹುಡುಗಟ್ಟಿಗೆ ಮಾಡ್ತಾರ? ಮುಂದಿಟ್ರೆ ತಿತ್ತಿರಿನ
ಇತ್ತಿಲ್ಲ ಶಿರಾ ಉಪ್ಪಿಟ್ಟ ಇಡ್ಲಿ ವಡ ಬೆಳಗ್ಗೆ ನಾಷ್ಟ ಎದನ್ನ ಏನು ಎತ್ತಬೇಕಂತ ಮಾತಾಡತ್ತಿಲ್ಲ, ರೊಕ್ಕ ಕೊಡ್ತೈತಿ ನಿಂದ ಹಂಗೆ ಯಾಕೆ?
ಒಂದಿಟ್ಟು ಇದನ್ನ ತಿನ್ರಿ. ಏ ಕೊಟ್ಟು ಮಾತಾಡ ರೊಕ್ಕ.
ಐದು ಸಾವಿರ ರೂಪಾಯಿ ಎಟ್ಟು ಮಾತಾಡತ್ತೀವ?
ಏ ಕೊಟ್ಟು ಮಾತಾಡೋ ಅದೇ ಸಾವಿರ.
ಎರಡು ತಿಂಗಳು ಅಂದಿಲ್ಲ ನೀ?
ಏ ಎರಡು ತಿಂಗಳೇನು ಹೇಳ್ತಾರೋ ನನಗೆ ಈಗ ಸದಾ ಬೇಕು ರೊಕ್ಕ.
ಹಾಂ ರೊಕ್ಕದ ಬಿಡು. ಎಲ್ಲಿದಾಳ ಆಕೆ ಕೃತಿಕಾ? ಕರ್ಕೊಂಬಂದಿಲ್ಲ ಆಕಿನ?
ಏ ಆಕಿನೇನು ಮಾಡವ?
ಅಲ್ಲ ಮತ್ತೆ ತೊಗೊಂಡು ತಿರ್ಗಾಡ್ತಿದ್ಲೆ, ಅದಕ್ಕೆ ನೀನು ಮತ್ತೆ ತೊಗೊಂತ
ನಾ ತೊಗೊಂಡು ತಿರುಗಾಡ್ಲಿ ಸಗಡೆ ಏನು ಬೇಕಾದ್ರೆ ಮಾಡಿ, ನಿನಗೇನು ಮಾಡೋದು? ನನ್ನ ರೊಕ್ಕ ಅಟ್ಟ ಸರಳ ಕೊಡ್ದು. ಮಗ ರೊಕ್ಕ ಕೇಳಂಟೆ ಮೀಸಿ ಗೀಸಿ ಬೋಳಿಸಿ ಹೆಣ್ಮಕ್ಳ ಪಾತ್ರ ಮಾಡ್ತಿ. ಹ್ಞೂ
ಏನಾಗೈತೆ ಏನಾಗೈತೆ ಗೊತ್ತೇನ? ನಿನ್ನೆ ಮಧ್ಯಾಹ್ನ ಆಕಿ ಎತ್ತಬೇಕಂತ ಮಾತಾಡ್ಲಲ್ಲ ಕೃತಿಕಾ, ಅದಕ್ಕೆ ಸಿಟ್ಟಿಗೆ ಯಾವ್ದಾರು ಹುಡುಗಿನ ಪಟಾಯಿಸ್ಬೇಕಂತ ಮಾಡಿದ್.
ಹಾಂ ಹಾಂ
ನೀ ಮಗ ಕರೆಕ್ಟ್ ಟೈಮ್ ಬಂದ ಇಲ್ಲ ಮತ್ತು ನಂದು ಅರವಿಂದ ರೊಕ್ಕ ಕೊಡೋ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಹುಡ್ಕಾಡಕತ್ತಾನ, ಇವತ್ತು ಸಂಜೆ ಮಟ್ಟ ಕೊಡ್ಲಿಕ್ಕಂದ್ರೆ ಸಾಯಿಸ್ನದಾನ ಅಂತಂದ.
ಹಾಂ ಹಾಂ
ಮತ್ತು ಸುಮ್ಮ ಕಟಿಂಗ್ ದಾಡಿನೂ ಭಾಳ ಬಂದಿದ್ವು ಅವಂಗ.
ಹಾಂ
ಅಲ್ಲೇ ನಮ್ಮ ಸಂತು ಕಡೆ ಉದ್ರಿ ಹೇಳಿಸಿ ದಾಡಿ ಮತ್ತು ಮೀಸಿ ಎರಡು ತೆಗಿಸಿ ಚೂಡಿದಾರ ಹಾಕ್ಸ್ಬಿಟ್ಟಿವಿ.
ಹಾಂ ಹಾಂ.
ಅವ್ನ್ ಇರೋದ ಒಂದ ಬಾಯಿ ಐತಿ ಬಿಚ್ಚು, ಗ್ಯಾಸ್ ಆಗೈತೆ ಅವಂಗ.
ಏ ಬಿಚ್ಚಾಲೋಣ. ಏ ಏನು ಬೇಕಾದಲ್ಲ ಅವಂಗ ಸೋಮ್ಕೊಂಡ್ರೆ.
ಏಳು ಕೊಡ್ತೈತೆ ಅರವಿಂದ, ಕೊಡಾಕೇನಿಲ್ಲ ಅನ್ನಂಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇವತ್ತು ಮುಂಜಾನೆ ಮೂವತ್ತೆರಡು ಸಾವಿರ ರೂಪಾಯಿ ಫೋನ್ ತೊಂದನ, ಐದು ಸಾವಿರ ರೂಪಾಯಿ ಕೊಟ್ಟಿನಿ.
ಹಾಂ ಹಾಂ
ಇ ಎಮ್ I ಮೇಲೆ ಉಳ್ಕಿದೆಲ್ಲ ಇ ಎಮ್ I ತುಂಬಬೇಕನ.
ಹಾಂ ಹಾಂ ಇಪ್ಪತ್ತು ಇಪ್ಪತ್ತೈದು.
ಹ್ಞೂ
ಹಾಂ ತಾಲಿ ಇದನ್ನ ಮೊಬೈಲ
ಹ್ಞೂ ಎದಕ್ಕದ?
ಎದಕ್ಕಂದ್ರೆ?
ಏ ಕಿಶೆಗೆ ಎದಕ್ಕ?
ಏ ಕಿಸ ಎದಕ್ಕಂದ್ರೆ ಏನು?
ಏ ನಂದು ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟನ ತಮ್ಮ ಹೇಳ
ಸೋಮ್ ಏ ಸೋಮ್ ಸರಳ ದೂರ ಸರಿ ಕೊಡಂಗಿಲ್ಲ.
ತಾಯಿಲ್ ದೋಸ್ತ ಹೇಳ್ತಾನ. ನಿಂದೇನು ಐದು ಸಾವಿರ ರೂಪಾಯಿ ಅಲ್ಲ, ಮೂವತ್ತೆರಡು ಸಾವಿರ ರೂಪಾಯಿ ಫೋನ್ ತೊಗೋತೇನೆ.
ಯಾಕ ನಿಂದ ಐದು ಇವಂದು ಇಪ್ಪತ್ತು.
ಅವ್ನು ನನಗೇನು ಸಂಬಂಧ?
ಏ ಅವಂಗ ಪ್ಲ್ಯಾನ್ ಕೊಟ್ಟವ್ ನೀನು ಅಲ್ಲ, ಹಿಂಗೆ ಮಾಡೋನು ಹಂಗೆ ಮಾಡೋಣ ಅಂತೇಳಿ. ಈಗ ಸರಳ ಹಾಂ ಇಬ್ಬರು ಕೂಡಿ ಅನುಭವಿಸ್ರಿ.
ಹುಡು ಅವ್ನು ನನಗೇನು
ಸರಳ ನೀನ ಕೊಡ ಅವಂದು.
ಏನು ಇವನ್ ಕೈಗೆ ಯಾಕೆ ಸಿಕ್ಕಿವ ನೀನು?
ಮಾತಾಡೆ.
ಹ್ಞೂ
ಒಂದು ಕುಂಡಸ ಸೊಂಡಿಗೆ ಮಾತಾಡೋ ಇಟ್ಟದಕ್ಕೊಂದು ಸುಮ್ಮ ಕೂತಿ ಮಗನೇ, ಮಾತಾಡಕ್ಕೆ ಬರಂಗಿಲ್ಲ. ಅಟ್ಟೆಲ್ಲ ಮಾತಾಡ್ತಾನೋ ತಡ ತಡ ಬಾಯ್ ಬಿಟ್ಟು ಒಂದು ಎರಡು ಮಾತ್ರೆ ಸುಮ್ಮಿಲ್ಲ, ಹಂಗೇನ ಆಗಿಲ್ಲ, ತಪ್ಪು ನಮ್ದು ಐತಿ ಹೇಳ್ಬೇಕು.
ಹ್ಞೂ
ನಿಮ್ಮಂಥವ್ರಿಂದ ಮಕ್ಕಳು ನಮ್ಮ ಮೈ ಮೇಲೆ ಬರ್ತೈತೆ ಎಲ್ಲ. ಸುಮ್ ಕೂತಾನ ಮಗ ನೋಡ್ಕೊತ ಬೊಗಳೇನ್ರೆ ಮಾತಾಡೋ ಸಿಟ್ಟು ಬರ್ಸ್ಬೇಡ ಗೆಬ್.
ಹ್ಞೂ ಹ್ಞೂ
ಓ ಇದು ಪ- ಪಟ್ಟಿ ಐತೆ, ಜಿಗ್ ಪಟ್ಟಿ ತಕ್ಕೊಲಕ್ಕೋ ಕೈ ಇಲ್ಲೇ ಸಮೀಪ ಐತಿ. ಏನು ಈ ನಮ್ನಿ ಸುತ್ತಾನಲ್ಲ ಅವ.
ದೋಸ್ತ ನಿಂಗೆ ಅವಾಗ ಇಲ್ಲ ನಾವು ಊರ್ ಬಿಟ್ಟು ಹೋಗೋಣ ಈಗ ನೋಡ್ಲಿ ಎಲ್ಲ ಹೆಂಗ್ ಮಾಡಿದವ.
ಏನ? ಊರು ಬಿಟ್ಟು ಏನೋ ಹೋಕ್ಕಾರಲೇ ಕಿಸ್ಬಾಯಿ, ನೀನು ಮಕ ಮಾಡ್ಕೊಂಡು ಕಿಶಂದ ನಿನ್ಗೆ ಐಡಿಯಾ ಕೊಡೋಕೆ ನಾಸಿಕೊಂಡು ಬಿಚ್ಚದ್ನೆ.
ಬಿಚ್ಚ ಅನ್ಸರ್ ಅಲ್ಲೂ ದೋಸ್ತ ಮೂವತ್ತೆರಡು ಸಾವಿರ ರೂಪಾಯಿ ಫೋನ್ ತೊಗೊಂಡು ಹೋದ್ ಹೆಂಗು ಈಗ?
ಹೆಂಗನಕ್ಕೆ ನಂದು ಫೋನ್ ಅಲ್ಲದ,
ಹಾಂ ಮತ್ತೆ ಯಾರ್ದು?
ರೌಡಿ ಸಿರ್ಸುಂದ್ ಫೋನ್ ಅದು. ಎಸ್ಕೇಪ್ ಮಾಡ್ಕೊಂಬಂದಿನ ಬರಾಗ ಇವನ್ ಕಡೆ ಅಟ್ಕಾಸಿನೀಗ ಹಿಂಗೆ ನಾತ್ತಾನ ಅವನ ದವಾಖಾನಿಗೆ ಐವತ್ತು ಸಾವಿರ ಹಾಕ್ಬೇಕು ಇವ. ಆ್ಯಕ್ಚುಲಿ ಈಗ ಊರು ಬಿಟ್ಟು ಹೋಗೋದು ಎರಡು ದಿನ ಎಸ್ಕೇಪ್ ಆಗೋ ನಡಿ.